ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Kannada quiz bank YouTube ಚಾನೆಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. Welcome to Kannada quiz bank YouTube channel. ನಮ್ಮ ಇಂದಿನ ಮೊದಲ ಪ್ರಶ್ನೆ, ಮನುಷ್ಯ ಏನು ಕೆಲಸ ಮಾಡುವಾಗ ವಾಸನೆಯನ್ನು ಗುರುತಿಸಲು ಆಗುವುದಿಲ್ಲ? ನಿಮ್ಮ ಆಯ್ಕೆಗಳು: ನೀರು ಕುಡಿಯುವಾಗ, ನಡೆದಾಡುವಾಗ, ಊಟ ಮಾಡುವಾಗ, ಮಲಗಿರುವಾಗ. ಸರಿಯಾದ ಉತ್ತರ ಆಪ್ಷನ್ ಡಿ ಮಲಗಿರುವಾಗ. ಎರಡನೆಯ ಪ್ರಶ್ನೆ, ಯಾವ ಜೀವಿ ಮೆದುಳು ಅದರ ದೇಹಕ್ಕಿಂತ ದೊಡ್ಡದಾಗಿದೆ? ನಿಮ್ಮ ಆಯ್ಕೆಗಳು: ಹಾವು, ಮೀನು, ಕಪ್ಪೆ, ಇರುವೆ. ಸರಿಯಾದ ಉತ್ತರ ಆಪ್ಷನ್ ಡಿ ಇರುವೆ. ಮೂರನೆಯ ಪ್ರಶ್ನೆ, ಬಿಪಿ ಕಡಿಮೆ ಮಾಡಲು ಯಾವ ಹಣ್ಣನ್ನು ಸೇವಿಸಬೇಕು? ನಿಮ್ಮ ಆಯ್ಕೆಗಳು: ಬಾಳೆಹಣ್ಣು, ದಾಳಂಬಿ ಹಣ್ಣು, ಸಪೋಟ, ಸೀತಾಫಲ. ಸರಿಯಾದ ಉತ್ತರ ಆಪ್ಷನ್ ಎ ಬಾಳೆಹಣ್ಣು. ನಾಲ್ಕನೆಯ ಪ್ರಶ್ನೆ, ಮಕ್ಕಳು ಬಲಶಾಲಿ ಆಗಲು ಏನು ತಿನ್ನಬೇಕು? ನಿಮ್ಮ ಆಯ್ಕೆಗಳು: ಹಾಲು, ಜೇನು, ಹಾರ್ಲಿಕ್ಸ್, ಬೆಣ್ಣೆ. ಸರಿಯಾದ ಉತ್ತರ ಆಪ್ಷನ್ ಡಿ ಬೆಣ್ಣೆ. ಐದನೆಯ ಪ್ರಶ್ನೆ, ಹಾಗಲಕಾಯಿಯಲ್ಲಿ ಯಾವ ವಿಟಮಿನ್ ಸಮೃದ್ಧವಾಗಿದೆ? ನಿಮ್ಮ ಆಯ್ಕೆಗಳು: vitamin C, vitamin A, vitamin K, vitamin B. ಸರಿಯಾದ ಉತ್ತರ ಆಪ್ಷನ್ ಎ ವಿಟಮಿನ್ ಸಿ. ಆರನೆಯ ಪ್ರಶ್ನೆ, ಪ್ಲಾಸ್ಟಿಕ್ ಸರ್ಜರಿ ಮೊದಲು ಯಾವ ದೇಶದಲ್ಲಿ ಕಂಡುಹಿಡಿಯಲಾಯಿತು? ನಿಮ್ಮ ಆಯ್ಕೆಗಳು: ಪಾಕಿಸ್ತಾನ, ಭಾರತ, ಶ್ರೀಲಂಕಾ, ನೇಪಾಳ. ಸರಿಯಾದ ಉತ್ತರ ಆಪ್ಷನ್ ಬಿ ಭಾರತ. ಏಳನೆಯ ಪ್ರಶ್ನೆ, ಈ ಕೆಳಗಿನವುಗಳಲ್ಲಿ ನೀವು ಸೇವಿಸುವ ಆಹಾರಗಳಲ್ಲಿ ಯಾವುದು ನಿಮ್ಮ ಆರೋಗ್ಯಕ್ಕೆ ಹೆಚ್ಚು ಅಪಾಯಕಾರಿ? ನಿಮ್ಮ ಆಯ್ಕೆಗಳು: ಮೆಣಸಿನಕಾಯಿ, ಈರುಳ್ಳಿ, ಅರಿಶಿನ, ಉಪ್ಪು. ಸರಿಯಾದ ಉತ್ತರ ಆಪ್ಷನ್ ಡಿ ಉಪ್ಪು. ಎಂಟನೆಯ ಪ್ರಶ್ನೆ, ಖಾಲಿ ಹೊಟ್ಟೆಯಲ್ಲಿ ಗ್ರೀನ್ ಟೀ ಕುಡಿಯುವುದರಿಂದ ಯಾವ ರೋಗ ಬರುತ್ತದೆ? ನಿಮ್ಮ ಆಯ್ಕೆಗಳು: ಹೃದಯಾಘಾತ, ಕ್ಯಾನ್ಸರ್, ರಕ್ತದೊತ್ತಡ, ಮಲಬದ್ಧತೆ.
ಸರಿಯಾದ ಉತ್ತರ ಆಪ್ಷನ್ ಡಿ ಮಲಬದ್ಧತೆ. ಒಂಬತ್ತನೆಯ ಪ್ರಶ್ನೆ, ಅತ್ಯಧಿಕ ಪ್ರೋಟೀನ್ ಹೊಂದಿರುವ ಆಹಾರ ಪದಾರ್ಥ ಯಾವುದು? ನಿಮ್ಮ ಆಯ್ಕೆಗಳು ಮೀನು, ಸೋಯಾಬೀನ್, ಮಟನ್, ಆಲೂಗಡ್ಡೆ. ಸರಿಯಾದ ಉತ್ತರ ಆಪ್ಷನ್ ಬಿ ಸೋಯಾಬೀನ್. 10ನೆಯ ಪ್ರಶ್ನೆ, ಅಂಗೈಯಲ್ಲಿ ಎಕ್ಸ್ ಗುರುತು ಇದ್ದರೆ ಏನು ಅರ್ಥ? ನಿಮ್ಮ ಆಯ್ಕೆಗಳು ಬುದ್ಧಿವಂತರು, ಅದೃಷ್ಟವಂತರು, ಹೆಚ್ಚು ಲೈಂಗಿಕ ಆಸಕ್ತಿ, ಸದಾ ಅನಾರೋಗ್ಯ. ಸರಿಯಾದ ಉತ್ತರ ಆಪ್ಷನ್ ಬಿ ಅದೃಷ್ಟವಂತರು. 11ನೆಯ ಪ್ರಶ್ನೆ, ಫಿಲ್ಟರ್ ವಾಟರ್ ಜಾಸ್ತಿ ಕುಡಿಯುವವರಿಗೆ ಯಾವ ಸಮಸ್ಯೆಗಳು ಬರುತ್ತವೆ? ನಿಮ್ಮ ಆಯ್ಕೆಗಳು ಲೈಂಗಿಕ ಸಮಸ್ಯೆ, ಇಮ್ಯುನಿಟಿ ಕೊರತೆ, ಕಿಡ್ನಿ ಸಮಸ್ಯೆ, ಕಪ್ಪಾಗಿರುತ್ತಾರೆ. ಸರಿಯಾದ ಉತ್ತರ ಆಪ್ಷನ್ ಬಿ ಇಮ್ಯುನಿಟಿ ಸಮಸ್ಯೆ. 12ನೆಯ ಪ್ರಶ್ನೆ, ನೀವು ಪ್ರತಿದಿನ ಕಡಿಮೆ ನೀರು ಕುಡಿದರೆ ಏನಾಗುತ್ತದೆ? ನಿಮ್ಮ ಆಯ್ಕೆಗಳು ದುರ್ವಾಸನೆ, ಕಿಡ್ನಿ ಕಲ್ಲುಗಳು, ಆಯಾಸ, ಮಲಬದ್ಧತೆ. ಸರಿಯಾದ ಉತ್ತರ ಮೇಲಿನ ಎಲ್ಲವೂ. 13ನೆಯ ಪ್ರಶ್ನೆ, ಮನುಷ್ಯನ ನಾಲಿಗೆ ಕಪ್ಪಾಗಿದ್ದರೆ ಅದು ಯಾವ ರೋಗದ ಲಕ್ಷಣವಾಗಿದೆ? ನಿಮ್ಮ ಆಯ್ಕೆಗಳು ಉಬ್ಬಸ, ಕ್ಯಾನ್ಸರ್, ಹೃದಯಾಘಾತ, ಸಕ್ಕರೆ ಕಾಯಿಲೆ. ಸರಿಯಾದ ಉತ್ತರ ಆಪ್ಷನ್ ಬಿ ಕ್ಯಾನ್ಸರ್. 14ನೆಯ ಪ್ರಶ್ನೆ, ಯಾವ ಹಣ್ಣು ತಿಂದರೆ ಬೇಗ ತೂಕ ಕಡಿಮೆಯಾಗುತ್ತದೆ? ನಿಮ್ಮ ಆಯ್ಕೆಗಳು ಸೇಬು ಹಣ್ಣು, ಪೇರಳೆ ಹಣ್ಣು, ಬಾಳೆಹಣ್ಣು, ಸಪೋಟ ಹಣ್ಣು. ಸರಿಯಾದ ಉತ್ತರ ಆಪ್ಷನ್ ಎ ಸೇಬು ಹಣ್ಣು. 15ನೆಯ ಪ್ರಶ್ನೆ, ಮೊಡವೆಗಳು ಕಡಿಮೆ ಮಾಡಿಕೊಳ್ಳಲು ಏನು ಉಪಯೋಗಿಸಬೇಕು? ನಿಮ್ಮ ಆಯ್ಕೆಗಳು ಶುಂಠಿ ರಸ, ಬೆಳ್ಳುಳ್ಳಿ ರಸ, ಟೊಮ್ಯಾಟೊ ರಸ, ಅಲೋವೆರಾ. ಸರಿಯಾದ ಉತ್ತರ ಆಪ್ಷನ್ ಡಿ ಅಲೋವೆರಾ. 16ನೆಯ ಪ್ರಶ್ನೆ, ಮಲಗುವ ಮುನ್ನ ಏನು ತೆಗೆದುಕೊಂಡರೆ ನಿದ್ದೆ ಚೆನ್ನಾಗಿ ಬರುತ್ತದೆ? ನಿಮ್ಮ ಆಯ್ಕೆಗಳು ಹಾಲು, ಬೆಲ್ಲ, ಬಾಳೆಹಣ್ಣು, ಮೊಟ್ಟೆ.
ಸರಿಯಾದ ಉತ್ತರ ಆಪ್ಷನ್ ಎ ಹಾಲು. 17ನೆಯ ಪ್ರಶ್ನೆ, ವಿಶ್ವ ಸಂತೋಷ ದಿನವನ್ನು ಯಾವಾಗ ಆಚರಿಸಲಾಗುತ್ತದೆ? ನಿಮ್ಮ ಆಯ್ಕೆಗಳು 20 March, 1 April, 10 December, 14 November. ಸರಿಯಾದ ಉತ್ತರ ಆಪ್ಷನ್ ಎ 20 ಮಾರ್ಚ್. 18ನೆಯ ಪ್ರಶ್ನೆ, ಯಾವ ಹಕ್ಕಿ ಕನ್ನಡಿಯಲ್ಲಿ ತನ್ನನ್ನು ತಾನೇ ಗುರುತಿಸಿಕೊಳ್ಳಬಹುದು? ನಿಮ್ಮ ಆಯ್ಕೆಗಳು ಗಿಳಿ, ಪಾರಿವಾಳ, ಬ್ಯಾಟ್, ಆಸ್ಟ್ರಿಚ್. ಸರಿಯಾದ ಉತ್ತರ ಆಪ್ಷನ್ ಬಿ ಪಾರಿವಾಳ. 19ನೆಯ ಪ್ರಶ್ನೆ, ಜೇಡವು ತಿನ್ನದೆ ಅಥವಾ ಕುಡಿಯದೆ ಎಷ್ಟು ಕಾಲ ಬದುಕಬಲ್ಲದು? ನಿಮ್ಮ ಆಯ್ಕೆಗಳು 1 ವರ್ಷ, 2 ವರ್ಷ, 3 ವರ್ಷ, 4 ವರ್ಷ. ಸರಿಯಾದ ಉತ್ತರ ಆಪ್ಷನ್ ಎ 1 ವರ್ಷ. 20ನೆಯ ಪ್ರಶ್ನೆ, ಭಾರತದಲ್ಲಿ ಯಾವ ಚುನಾವಣೆಯನ್ನು ಸಾರ್ವಜನಿಕರು ನಡೆಸುವುದಿಲ್ಲ? ನಿಮ್ಮ ಆಯ್ಕೆಗಳು ಅಧ್ಯಕ್ಷ, ಮುಖ್ಯಮಂತ್ರಿ, ಪ್ರಧಾನಮಂತ್ರಿ, ಯಾವುದೂ ಅಲ್ಲ. ಸರಿಯಾದ ಉತ್ತರ ಆಪ್ಷನ್ ಎ ಅಧ್ಯಕ್ಷ ಚುನಾವಣೆ. ಈ ಮಾಹಿತಿ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ ಹಾಗೂ ಚಾನೆಲ್ನನ್ನು ಸಬ್ಸ್ಕ್ರೈಬ್ ಮಾಡಿ. Thanks for watching the video. ಧನ್ಯವಾದಗಳು.